ಹರೇ ಶ್ರೀನಿವಾಸ. ಬಂದನಲ್ಲೇ ಭಾಗ್ಯನಿಧಿ ಬಂದನಲ್ಲೇ ಕೃಪಾ ಸಿಂಧು ಬಂದನಲ್ಲೇ ರಮಣಿ ನಿನ್ನರ ಮನೆಗೆ. ಬಂದನಲ್ಲೇ ಭಾಗ್ಯನಿಧಿ ಬಂದನಲ್ಲೇ ಕೃಪಾ ಸಿಂಧು ಬಂದನಲ್ಲೇ ರಮಣಿ ನಿನ್ ಅರಮನೆಗೆ. ನಂದ ಗೋಕುಲದಿ ಹುಟ್ಟಿ ವೃಂದಾವನದೊಳಗಾಡಿ ಇಂದಿರೆ ರಮಣ ಬಂದ ಮಂದರೋದ್ಧಾರ. ನಂದ ಗೋಕುಲದಿ ಹುಟ್ಟಿ ವೃಂದಾವನದೊಳಗಾಡಿ ಇಂದಿರೆ ರಮಣ ಬಂದ ಮಂದರೋದ್ಧಾರ. ಇಂದ್ರಾದಿ ಸುರರಿಗೆ ಆನಂದ ಸುಖವನ್ನಿತ್ತು ಬಂದ ಹಯವದನನ ಎದುರುಗೊಳ್ಳಿರೋ. ಬಂದನಲ್ಲೇ ಭಾಗ್ಯನಿಧಿ ಬಂದನಲ್ಲೇ ಕೃಪಾ ಸಿಂಧು ಬಂದನಲ್ಲೇ ರಮಣಿ ನಿನ್ ಅರಮನೆಗೆ. ಮುತ್ತು ಮಾಣಿಕ್ಯನವ ರತ್ನ ಕಿರೀಟದಿಂದ ಸಪ್ತ ಸೂರ್ಯ ಮಂಡಲದಿಂದ ಪುವನ್ಯಾರೇ. ಮುತ್ತು ಮಾಣಿಕ್ಯನವ ರತ್ನ ಕಿರೀಟದಿಂದ ಸಪ್ತ ಸೂರ್ಯ ಮಂಡಲದಿಂದ ಪುವನ್ಯಾರೇ. ಕತ್ತಲೆ ನಿವಾರಿಸುವ ಕಸ್ತೂರಿ ತಿಲಕ ಬಿಟ್ಟು ಕೌಸ್ತುಭ ಹಯವದನ ದೇವ ಕಾಣಮ್ಮ. ಬಂದನಲ್ಲೇ ಭಾಗ್ಯನಿಧಿ ಬಂದನಲ್ಲೇ ಕೃಪಾ ಸಿಂಧು ಬಂದನಲ್ಲೇ ರಮಣಿ ನಿನ್ ಅರಮನೆಗೆ. ಬಂದನಲ್ಲೇ ಭಾಗ್ಯನಿಧಿ ಬಂದನಲ್ಲೇ ಕೃಪಾ ಸಿಂಧು ಬಂದನಲ್ಲೇ ರಮಣಿ ನಿನ್ ಅರಮನೆಗೆ. ನೀಲದುಡುಗೆಯ ನೊಟ್ಟು ಕಾಲಲಂದುಗೆ ಕಡಗ ನೀಲವರ್ಣ ಶರೀರ ಬಾಹುನ್ಯಾರೇ. ನೀಲದುಡುಗೆಯ ನೊಟ್ಟು ಕಾಲಲಂದುಗೆ ಕಡಗ ನೀಲವರ್ಣ ಶರೀರ ಬಾಹುನ್ಯಾರೇ. ಸಾಲು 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 ಎಂಬ ಯತಿಗಳ ಸಂದಣಿಯನ್ ಮೇಲಾಗಿ ಒಲಿದ ಹಯವದನ ಕಾಣಮ್ಮ. ಬಂದನಲ್ಲೇ ಭಾಗ್ಯನಿಧಿ ಬಂದನಲ್ಲೇ ಕೃಪಾ ಸಿಂಧು ಬಂದನಲ್ಲೇ ರಮಣಿ ನಿನ್ ಅರಮನೆಗೆ. ಬಂದನಲ್ಲೇ ಭಾಗ್ಯನಿಧಿ ಬಂದನಲ್ಲೇ ಕೃಪಾ ಸಿಂಧು ಬಂದನಲ್ಲೇ ರಮಣಿ ನಿನ್ ಅರಮನೆಗೆ. ಚಿನ್ನ ತುರುಗ ಮಿಂಚುತ್ತ ರನ್ನ ತೊಡೆ ಹೊಳೆಯುತ್ತ ಉನ್ನಂತ ಗಾಂಭೀರ್ಯದಿ ಬಾಹುನ್ಯಾರೇ.
ಚಿನ್ನ ತುರುಗ ಮಿಂಚುತ್ತ ರನ್ನ ತೊಡೆ ಹೊಳೆಯುತ್ತ ಉನ್ನಂತ ಗಾಂಭೀರ್ಯದಿ ಬಾಹುನ್ಯಾರೇ. ಕನ್ನೆ ಮಹಾಲಕ್ಷ್ಮಿಯ ಮನವ ಸೂರೆಗೊಂಡಿಹ ಚನ್ನಿಗ ಹಯವದನ ದೇವ ಕಾಣಮ್ಮ. ಬಂದನಲ್ಲೇ ಭಾಗ್ಯ ನಿಧಿ ಬಂದನಲ್ಲೇ ಕೃಪಾ ಸಿಂಧು ಬಂದನಲ್ಲೇ ರಮಣಿ ನಿನ್ ಅರಮನೆಗೆ. ಬಂದನಲ್ಲೇ ಭಾಗ್ಯ ನಿಧಿ ಬಂದನಲ್ಲೇ ಕೃಪಾ ಸಿಂಧು ಬಂದನಲ್ಲೇ ರಮಣಿ ನಿನ್ ಅರಮನೆಗೆ. ಉರದಲ್ಲಿ ಶ್ರೀವತ್ಸ ಕೊರಳಲ್ಲಿ ಕೌಸ್ತುಭಹಾರ ಸರಿ ಹೆಜ್ಜೆ ನೀಡುತ್ತ ಬಾಹುನ್ಯಾರೇ. ಉರದಲ್ಲಿ ಶ್ರೀವತ್ಸ ಕೊರಳಲ್ಲಿ ಕೌಸ್ತುಭಹಾರ ಸರಿ ಹೆಜ್ಜೆ ನೀಡುತ್ತ ಬಾಹುನ್ಯಾರೇ. ಗುರುವದಿ ರಾಜರಿಗೆ ಒಲಿದು ಸೋದೆಗೆ ಬಂದು ಸ್ಥಿರವಾಗಿ ನಿಂತ ಹಯವದನ ಕಾಣಮ್ಮ. ಬಂದನಲ್ಲೇ ಭಾಗ್ಯ ನಿಧಿ ಬಂದನಲ್ಲೇ ಕೃಪಾ ಸಿಂಧು ಬಂದನಲ್ಲೇ ರಮಣಿ ನಿನ್ ಅರಮನೆಗೆ. ಬಂದನಲ್ಲೇ ಭಾಗ್ಯ ನಿಧಿ ಬಂದನಲ್ಲೇ ಕೃಪಾ ಸಿಂಧು ಬಂದನಲ್ಲೇ ರಮಣಿ ನಿನ್ ಅರಮನೆಗೆ. ಬಂದನಲ್ಲೇ ರಮಣಿ ನಿನ್ನ ಅರಮನೆಗೆ. ಬಂದನಲ್ಲೇ ರಮಣಿ ನಿನ್ನ ಅರಮನೆಗೆ.